ನಮಸ್ಕಾರ ಸ್ನೇಹಿತರೆ, ಬ್ರದರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಾಭಾರತದಲ್ಲಿನ ಅಪ್ರತಿಮ ವೀರರಲ್ಲಿ ಅಶ್ವತ್ಥಾಮನು ಒಬ್ಬ. ಅಶ್ವತ್ಥಾಮನು ಗುರು ದ್ರೋಣಾಚಾರ್ಯರ ಮಗ. ಗುರು ದ್ರೋಣಾಚಾರ್ಯರು ಮತ್ತು ಕೃಪಿಯು ಭಗವಂತನಾದ ಶಿವನಿಂದ ತನ್ನಂತೆಯೇ ಗುಣಗಳನ್ನು ಹೊಂದಿರುವ ಮಗನಿಗಾಗಿ ಹಾತೊರೆಯುತ್ತಿದ್ದರು. ಅದಕ್ಕಾಗಿ ಅಶ್ವತ್ಥಾಮನು ಶಿವ ಮತ್ತು ಯಮ, ಕ್ರೋಧ ಮತ್ತು ಕಾಮದಿಂದ ಜನಿಸಿದನೆಂದು ಉಲ್ಲೇಖಿಸಲಾಗಿದೆ. ಶಿವಪುರಾಣದ ಪ್ರಕಾರ ಅಶ್ವತ್ಥಾಮನನ್ನು ಶಿವನ ಅವತಾರಗಳಲ್ಲಿ ಒಂದು ಎಂದು ಹೇಳಲಾಗಿದೆ. ಅಶ್ವತ್ಥಾಮ ಹುಟ್ಟಿದಾಗ ಅವನು ಅಶ್ವತ್ಥಾಮ ಎಂಬ ಹೆಸರನ್ನು ಪಡೆದ ಕುದುರೆಯಂತೆ ಸದ್ದನ್ನು ಮಾಡ್ತಾ ಇದ್ದ. ಹಾಗಾಗಿ ಅವನಿಗೂ ಅಶ್ವತ್ಥಾಮ ಎಂಬ ಹೆಸರಿಡಲಾಯಿತು ಎನ್ನಲಾಗಿದೆ. ಗುರು ದ್ರೋಣಾಚಾರ್ಯರ ಮಗನಾದ್ದರಿಂದ ದ್ರೋಣಿ ಎಂದು ಕೂಡ ಕರೆಯುತ್ತಿದ್ದರು. ಹೀಗೆ ಅಶ್ವತ್ಥಾಮನಿಗೆ ಅಶ್ವತ್ಥಾಮ ಎಂಬ ಹೆಸರು ಮತ್ತು ದ್ರೋಣಿ ಎಂಬ ಹೆಸರು ಬಂತು ಎಂದು ಹೇಳಲಾಗಿದೆ. ದ್ರೋಣಾಚಾರ್ಯರು ಶಿವನಿಗೆ ಆತನಂತೆ ಇರುವಂತಹ ಮಗನನ್ನು ನೀಡುವಂತೆ ಕೋರಿದ್ದರಿಂದ ಆ ಸಂದರ್ಭದಲ್ಲಿ ಶಿವನು ಅಶ್ವತ್ಥಾಮನಿಗೆ ಹಣೆಯ ಮೇಲೆ ದೈವಿಕ ರತ್ನ ನೀಡಿ ಆಶೀರ್ವಾದವನ್ನು ಮಾಡಿದ್ರು. ಅದು ಅವನನ್ನು ಬಾಯಾರಿಕೆ, ಹಸಿವು ಇತ್ಯಾದಿಗಳಿಂದ ರಕ್ಷಣೆಯನ್ನು ಮಾಡ್ತಾ ಇತ್ತು. ಅಶ್ವತ್ಥಾಮ ಯಾವಾಗಲೂ ಧರ್ಮದ ಪರವಾಗಿ ನಿಲ್ತಾ ಇದ್ದ. ಪಾಂಡವರ ವಿರುದ್ಧವೂ ಕೂಡ ಅವಿವೇಕದ ಆಚರಣೆ ಮತ್ತು ಪಿತೂರಿಗಳಲ್ಲಿ ತೊಡಗಿಸಿಕೊಂಡಿರಲಿಲ್ಲ. ಕುರುಕ್ಷೇತ್ರ ಯುದ್ಧವನ್ನು ಯಾವಾಗಲೂ ವಿರೋಧವನ್ನು ಮಾಡ್ತಾ ಇದ್ದ. ಕರ್ಣ ಮತ್ತು ಅರ್ಜುನರ ಹೋರಾಟ ನಿಲ್ಲಿಸಲು ಬಯಸಿದ್ದ. ಈ ರೀತಿ ಇದ್ದ ಅಶ್ವತ್ಥಾಮನಿಗೆ ದ್ರೋಣ ಮತ್ತು ದುರ್ಯೋಧನರ ಸಾವುಗಳು ಅಶ್ವತ್ಥಾಮನನ್ನು ಹಿಂಸಾತ್ಮಕವಾಗಿಸಿದವು. ಅಂತಿಮವಾಗಿ ಪಾಂಡವರನ್ನು ಕೆಡವಲು ನಾರಾಯಣಾಸ್ತ್ರವನ್ನು ಬಳಸಲು ಇದೇ ಕೋಪ ಕಾರಣವಾಯಿತು. ಆದರೆ ಶ್ರೀಕೃಷ್ಣನು ಪಾಂಡವರಿಗೆ ನಾರಾಯಣಾಸ್ತ್ರದ ಬಗ್ಗೆ ಎಚ್ಚರಿಕೆಯನ್ನು ನೀಡಿದ್ದನು. ನಾರಾಯಣಾಸ್ತ್ರವು ಶಸ್ತ್ರಧಾರಿ ವ್ಯಕ್ತಿಗಳ ಮೇಲೆ ಮಾತ್ರ ದಾಳಿ ಮಾಡುತ್ತಿತ್ತು. ಇದನ್ನು ತಿಳಿದ ಪಾಂಡವರು ತಮ್ಮ ಆಯುಧಗಳನ್ನು ಕೆಳಗಿಟ್ಟು ನಾರಾಯಣಾಸ್ತ್ರಕ್ಕೆ ನಮಸ್ಕಾರವನ್ನು ಮಾಡಿದರು. ಹೀಗೆ ನಾರಾಯಣಾಸ್ತ್ರದಿಂದ ತಪ್ಪಿಸಿಕೊಂಡರು. ಇದರಿಂದ ಅಶ್ವತ್ಥಾಮ ಮಧ್ಯರಾತ್ರಿಯಲ್ಲಿ ಕಾಗೆಯನ್ನು ಹಿಡಿಯುವ ಗೂಬೆಯ ಕಥೆಯ ಕಡೆಗೆ ಬಹಳ ಒಲವನ್ನು ನೀಡಿದನು. ರಾತ್ರಿಯ ಸಮಯದಲ್ಲಿ ಪಾಂಚಾಲರ ವಿರುದ್ಧ ದಾಳಿಯನ್ನು ಮಾಡಲು ಯೋಜಿಸುತ್ತಾನೆ. ಈ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಲು ಶಿವನೇ ಸ್ವತಃ ದೈವಿಕ ಶಕ್ತಿ ಹೊಂದಿರುವ ಖಡ್ಗವನ್ನು ನೀಡ್ತಾನೆ. ಹೀಗಾಗಿ ಅಶ್ವತ್ಥಾಮ ನಿದ್ರೆಯಲ್ಲಿದ್ದ ಪಾಂಡವರ ಮಕ್ಕಳನ್ನು ಸಾಯಿಸ್ತಾನೆ. ಅಶ್ವತ್ಥಾಮನು ಮಾಡಿದ ದೊಡ್ಡ ತಪ್ಪು ಅಂದರೆ ಅದು ಬ್ರಹ್ಮಶಿರ ಅಥವಾ ದೈವಿಕ ಆಯುಧವನ್ನು ಹಿಂಪಡೆಯಲು ನಿರಾಕರಿಸ್ತಾನೆ. ಅದನ್ನು ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಗರ್ಭದಲ್ಲಿ ಪ್ರಯೋಗವನ್ನು ಮಾಡ್ತಾನೆ. ಇದರಿಂದ ಕೋಪಗೊಂಡ ಶ್ರೀಕೃಷ್ಣ ಅಶ್ವತ್ಥಾಮನ ಹಣೆಯಿಂದ ರತ್ನವನ್ನು ಬೇರ್ಪಡಿಸುವ ಮೂಲಕ ದೈವಿಕ ಶಕ್ತಿಯನ್ನು ಕಿತ್ತುಕೊಳ್ತಾನೆ. ಇದರಿಂದ ಅಶ್ವತ್ಥಾಮ ಸದಾ ವ್ರಣಗಳನ್ನು ಹೊತ್ತು ಹಸಿವು ಬಾಯಾರಿಕೆಯಲ್ಲಿ ಅಲೆದುಕೊಂಡಿರಬೇಕಾಯಿತು. ಹೀಗೆ ಕಲಿಯುಗದ ಅಂತ್ಯದವರೆಗೂ ಜೀವಂತವಾಗಿರುವಂತೆ ಶ್ರೀಕೃಷ್ಣ ಪರಮಾತ್ಮ ಶಾಪವನ್ನು ನೀಡ್ತಾನೆ. ಅದಕ್ಕಾಗಿ ಅಶ್ವತ್ಥಾಮನನ್ನು ಹಿಂದೂ ಧರ್ಮದಲ್ಲಿ ಅಷ್ಟ ಚಿರಂಜೀವಿಗಳಲ್ಲಿ ಒಬ್ಬ ಎಂದು ಉಲ್ಲೇಖಿಸಲಾಗಿದೆ.